Hi, hello friends, welcome back to my channel Middle Class Lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗಲ್ಲಿ ನನ್ನ ಡೈಲಿ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ, ತುಂಬಾ ಇಂಪಾರ್ಟೆಂಟಾಗಿ ಟೈಮ್ ಮ್ಯಾನೇಜ್ಮೆಂಟನ್ನು ನಮ್ಮ ಗೃಹಿಣಿಯರು ಯಾವ ರೀತಿ ಮಾಡ್ಕೋಬೋದು, ಇದಕ್ಕೆ ಬೇಕಾಗುವಂಥ ಕೆಲವೊಂದು ಟಿಪ್ಸ್ಗಳನ್ನು ಹಾಗೆ ಮೋಟಿವೇಶ್ನಲ್ ಟಿಪ್ಸನ್ನು ಕೂಡ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕಳೆದ ವಿಡಿಯೋದಲ್ಲಿ ನಾನು ಕೆಟ್ಟ ಆಲೋಚನೆಗಳನ್ನು ಮಾಡೋದ್ರಿಂದ ಹೊರಗಡೆ ಬರೋದು ಹೇಗೆ, ಆ್ಯಂಗ್ಸೈಟಿ ಇಶ್ಯೂ ಇರೋರು ಯಾವ್ಯಾವ ಟಿಪ್ಸ್ಗಳನ್ನು ಅನುಸರಿಸಿದ್ರೆ ತುಂಬ ಒಳ್ಳೆಯದು, ಆ ಆ್ಯಂಗ್ಸೈಟಿ ಅನ್ನೋ ಪ್ರಾಬ್ಲಮ್ಮು ಚಿಕ್ಕದ್ರಲ್ಲೇ ಗುಣಪಡಿಸದೆ ಹೋದರೆ ಎಷ್ಟು ದೊಡ್ಡ ಕಾಯಿಲೆ ಆಗಿ ಪರಿಣಮಿಸುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದೆ. ಹಾಗೆ ಅದರಿಂದ ಹೊರಬರೋದು ಹೇಗೆ ಅಂತಲೂ ಕೂಡ ಒಂದೆರಡು ಟಿಪ್ಸ್ಗಳನ್ನು ಹೇಳಿದ್ದೆ. ಇದರಿಂದ ನಿಮ್ಮಲ್ಲಿ ತುಂಬ ಜನ ನಮಗೂ ಕೂಡ ಇದೇ ಪ್ರಾಬ್ಲಮ್ ಇತ್ತು, ತುಂಬಾ ಹೆಲ್ಪ್ ಆಯಿತು ಈ ವಿಡಿಯೋಯಿಂದ ಅಂತ ಕಮೆಂಟ್ಸಲ್ಲಿ ತಿಳಿಸಿದ್ರಿ. ಆ ವಿಡಿಯೋನ ಕೇವಲ 1,000 1,200 ಜನ ನೋಡಿರ್ಬೋದೇನೋ ಅಷ್ಟೇ. ಅಷ್ಟು ಜನರಲ್ಲಿ ಒಂದು 4-5 ಜನ ನನಗೆ ಕಮೆಂಟ್ಸಲ್ಲಿ ತಿಳಿಸಿದ್ರಿ, ಜೊತೆಗೆ ಪರ್ಸ್ನಲ್ಲಾಗೂ ಕೂಡ ನನಗೆ ಮೆಸೇಜ್ ಮಾಡಿ ತಿಳಿಸಿದರು. 1,000 ಜನದಲ್ಲಿ ಒಂದು 10 ಜನಕ್ಕೆ ಈ ರೀತಿ ಆ್ಯಂಗ್ಸೈಟಿ, ಸ್ಟ್ರೆಸ್ಸು, ಒತ್ತಡ ಇದೆ ಅಂತ ಅಂದರೆ ಇನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ ನಮ್ಮ ಜಗತ್ತಿನಲ್ಲಿ ಇರೋ ಅಂಥ ಎಷ್ಟು ಜನರಿಗೆ ಈ ರೀತಿಯಾದಂಥ ಆ್ಯಂಗ್ಸೈಟಿ ಪ್ರಾಬ್ಲಮ್ ಇರುತ್ತೆ ಅಂತ. ಖಂಡಿತ ಆ ವಿಡಿಯೋದಲ್ಲಿ ತಿಳಿಸಿರೋ ಅಂಥ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ನೀವು ನಿಮ್ಮ ಆ್ಯಂಗ್ಸೈಟಿ ಪ್ರಾಬ್ಲಮಿಂದ ಖಂಡಿತವಾಗ್ಲೂ ಹೊರಬರ್ಬೋದು. ಇವತ್ತು ನಾನು ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಒತ್ತಡದಿಂದ ಹೊರಬರೋದಕ್ಕೆ ಅಂದರೆ ಆ್ಯಂಗ್ಸೈಟಿ ಪ್ರಾಬ್ಲಮಿಂದ ಹೊರಬರೋದಕ್ಕೆ ಟೈಮ್ ಮ್ಯಾನೇಜ್ಮೆಂಟು ಕೂಡ ತುಂಬಾ ಮುಖ್ಯ ಆಗತ್ತೆ. ಯಾವುದೇ ಒಂದು ಕೆಲಸ ಅಡೆತಡೆ ಇಲ್ಲದೆ ನಾವು ಅಂದ್ಕೊಂಡಿರೋಂಥ ಟೈಮ್ಗೆ ಅಂದ್ಕೊಂಡಿರೋಂಥ ದಿನವೇ ಕಂಪ್ಲೀಟ್ ಮಾಡಬೇಕು ಅಂತಂದರೆ time management is very very important. ಎಲ್ಲ ಕೆಲಸವನ್ನು ಅಂದ್ಕೊಂಡಂಥ ಸಮಯಕ್ಕೆ ಬೆಳಗ್ಗೆ 10 ಗಂಟೆ ಅಂದರೆ 10 ಗಂಟೆ ಒಳಗಡೆನೆ ನಮ್ಮ ಎಲ್ಲ ಆಲ್ಮೋಸ್ಟ್ 90% ಕೆಲಸಗಳನ್ನು ಮುಗಿಸ್ಬೇಕು ಅಂತಂದರೆ ಟೈಮ್ ಮ್ಯಾನೇಜ್ಮೆಂಟ್ನ ನಾವು ಕಲ್ತಿರಬೇಕು. ಅದರಲ್ಲೂ ಹೆಚ್ಚಾಗಿ ಹೊರಗಡೆ ಹೋಗಿ ದುಡಿಯೋ ಅಂಥ ಹೆಣ್ಣು ಮಕ್ಕಳು ತುಂಬಾ ಇದ್ದಾರೆ ಈಗಿನ ಕಾಲದಲ್ಲಿ. ಅಂಥವ್ರಂತೂ ಒಂದು ಕ್ಷಣನೂ ವೇಸ್ಟ್ ಮಾಡದೆ ತಮ್ಮ ಟೈಮ್ನ ಕರೆಕ್ಟಾಗಿ ಡಿವೈಡ್ ಮಾಡಿಕೊಂಡು ಈ ಕೆಲಸಗಳನ್ನು ಇಂಥ ಸಮಯದಲ್ಲಿ ಮಾಡಬೇಕು ಅಂತ ಟೈಮ್ನ ಕರೆಕ್ಟಾಗಿ ಡಿವೈಡ್ ಮಾಡಿಕೊಂಡು ಆ ಟೈಮ್ ಒಳಗಡೆ ಆ ಕೆಲಸವನ್ನು ಮುಗಿಸೋ ಹಾಗೆ ಮ್ಯಾನೇಜ್ ಮಾಡಿದ್ರೆ ಮಾತ್ರನೇ ಮನೆ ಒಳಗಡೆ ಕೆಲಸ ಮಾಡಿ ಹೊರಗಡೆ ಹೋಗಿ ಮನೆ ಹೊರಗಡೆನೂ ಕೂಡ ಕೆಲಸ ಮಾಡ್ಕೊಂಬರೋದಕ್ಕೆ ಸಾಧ್ಯ ಆಗತ್ತೆ. ಇನ್ನು ಮನೆ ಹೊರಗಡೆ ಹೋಗೋರ್ಗಂತೂ ಇಂತಿಂಥ ಟೈಮಲ್ಲಿ ಆ ಕೆಲಸ ಮುಗಿಬೇಕು ಅಂತ ಕಮಿಟ್ಮೆಂಟ್ ಇರುತ್ತೆ, ಹೇಗೋ ಕೆಲಸವನ್ನು ಮುಗಿಸ್ಬಿಡ್ತಾರೆ. ಆದರೆ ಮನೆಯಲ್ಲೇ ಇರುವಂಥ ಗೃಹಿಣಿಯರು ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಸಾಕಷ್ಟು ಸಮಯ ಇದ್ದರೂ ಕೂಡ ನಮಗೆ ಸಮಯ ಸಿಗ್ತಾಯಿಲ್ಲ, ನಮ್ಮ ಬಗ್ಗೆ ನಾವು ಕಾಳಜಿ ಮಾಡೋದಕ್ಕಾಗ್ತಾಯಿಲ್ಲ, ವಾಕಿಂಗ್ ಮಾಡೋದಕ್ಕಾಗ್ತಾಯಿಲ್ಲ, ಎಕ್ಸಸೈಸ್ ಮಾಡೋದಕ್ಕಾಗ್ತಾಯಿಲ್ಲ. ವಾಕಿಂಗ್, ಎಕ್ಸಸೈಸ್, ಯೋಗ ಮಾಡದೆ ದಪ್ಪ ಆಗ್ತಾಯಿದ್ದೀವಿ, ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ ಅಂತ ತುಂಬ ಜನ ಎಕ್ಸ್ಕ್ಯೂಸಸನ್ನು ಕೊಡ್ತಾ ಇರ್ತಾರೆ. ಇಂಥವ್ರನ್ನ ತುಂಬ ಜನ ನಾವು ನೋಡ್ತಾ ಇರ್ತೀವಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ತುಂಬಾ ಟೈಮ್ ಇದ್ದರೂ ಕೂಡ ಟೈಮ್ ಇಲ್ಲ ಅನ್ನೋ ಒಂದು ರೀಸನ್ನ ನಾವು ಕೊಡ್ತಾ ಇರ್ತೀವಿ. ಇದು ಖಂಡಿತ ಸೂಕ್ತವಾದಂಥ ಕಾರಣ ಅಲ್ವೇ ಅಲ್ಲ. ತುಂಬಾ ಟೈಮ್ ಇರುತ್ತೆ, ಆದರೆ ನಾವು ಅದನ್ನು ಸರಿಯಾಗಿ ಉಪಯೋಗಿಸ್ಕೊತಾ ಇರಲ್ಲ ಅಷ್ಟೇ. ಬರೀ ಮನೆ ಕೆಲಸ, ಮಕ್ಕಳ ಕೆಲಸ, ಗಂಡನ ಕೆಲಸನೇ ಮಾಡ್ಕೊಂಡಿದ್ರೆ ನಿಮಗೆ ಅಂತ ನೀವು ಟೈಮ್ ಕೊಟ್ಕೊಳ್ಳೋದು ಯಾವಾಗ? ನಿಮಗಾದರೂ ಟೈಮ್ ಕೊಟ್ಕೊಳ್ಳೋದಕ್ಕೆ ಸ್ವಲ್ಪನಾದರೂ ಸಮಯನ ಎತ್ತಿಡಬೇಕಲ್ವಾ? ಹಾಗಾಗಿ ಟೈಮ್ ಮ್ಯಾನೇಜ್ಮೆಂಟನ್ನು ಯಾವ ರೀತಿ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸ್ಗಳನ್ನ ನಿಮಗೆ ಹೇಳ್ತಾ ಇದ್ದೀನಿ. ಈ ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರಿಂದ ಮನೆಯವ್ರಿಗೆ ಹಾಗೆ ನಿಮಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಪ್ರತಿಯೊಂದಕ್ಕೂ ಕೂಡ ನೀವು ಆ ಟೈಮನ್ನು ಡಿವೈಡ್ ಮಾಡಿಕೊಂಡು ಆ ಟೈಮಲ್ಲಿ ಆ ಕೆಲಸಗಳನ್ನು ಖಂಡಿತವಾಗ್ಲೂ ಮಾಡಿ ಮುಗಿಸ್ಬೋದು. ಮೊದಲನೇ ಟಿಪ್ ಯಾವುದು ಅಂತಂದರೆ, ಸ್ವಲ್ಪ ಬೆಳಗ್ಗೆ ಬೇಗ ಎದ್ದೇಳೋದನ್ನು ರೂಢಿ ಮಾಡ್ಕೊಳ್ಳಿ. ಅಂದರೆ ನಾವೆಲ್ಲರೂ ಎದ್ದೇಳೋ ಅಂಥ ಟೈಮ್ ಒಂದಿರುತ್ತೆ, 6 ಗಂಟೆ ಅಥವಾ 6:30, 7 ಗಂಟೆ ಅಥವಾ ಕೆಲವೊಬ್ಬರು 5 ಗಂಟೆಗೇ ಎದ್ದೇಳ್ಬೋದು. ಇಂಥ ಸಮಯದಲ್ಲಿ ಪ್ರತಿದಿನ ನಾವು ಎದ್ದು ನಮ್ಮ ಕೆಲಸಗಳನ್ನು ಶುರು ಮಾಡ್ತೀವಿ. ನಾವು ಯಾವ ಸಮಯದಲ್ಲಿ ಎದ್ದೇಳ್ತೀವೋ ಆ ಸಮಯಕ್ಕಿಂತ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಬೇಗ ಇದ್ದರೆ ಯಾವುದೇ ಟೆನ್ಷನ್ ಇಲ್ಲದೆ ಮಾಡುವಂಥ ಕೆಲಸನ ನಾವು ನಿಧಾನವಾಗಿ ಸ್ಟ್ರೆಸ್ ಇಲ್ದಂಗೆ ಮಾಡ್ಬೋದು. ಪ್ರತಿದಿನ ನಾವು ಎದ್ದೇಳ್ತಾ ಇರೋವಂಥ ಒಂದು ಅರ್ಧ ಗಂಟೆ ಮುಂಚೆ ಎದ್ದೇಳಿದ್ರೆ ಬೇರೆ ಏನು ಮಾಡೋದಕ್ಕಾಗಲ್ಲ, ಮಾಡೋ ಕೆಲಸನೇ ಸ್ವಲ್ಪ ನಿಧಾನವಾಗಿ ಒಂದು 5-10 ನಿಮಿಷ ನಿಧಾನವಾಗಿ ಮಾಡ್ಬೋದಷ್ಟೇ. ಅದೇ 1 ಅವರ್ ಬೇಗ ಎದ್ದೇಳೋದಕ್ಕೆ ಶುರು ಮಾಡಿಕೊಂಡ್ರೆ ನಿಮಗೆ ಅಂತ ಒಂದು ಅರ್ಧ ಗಂಟೆ ಧ್ಯಾನ ಮಾಡುವಂಥದ್ದು, ವಾಕಿಂಗ್ ಮಾಡುವಂಥದ್ದು, ಎಕ್ಸಸೈಸ್ ಮಾಡುವಂಥದ್ದನ್ನು ಮಾಡ್ಬೋದು. ಆರೋಗ್ಯನೇ ಭಾಗ್ಯ ಅಂತ ಹೇಳ್ತಾರೆ. ಆರೋಗ್ಯ ಒಂದಿಲ್ಲ ಅಂತಂದರೆ ಎಷ್ಟೇ ಆಸ್ತಿ, ಅಂತಸ್ತು, ದುಡ್ಡು ಏನೇ ಇದ್ದರೂ ಕೂಡ ಅದು ಲೆಕ್ಕಕ್ಕೆ ಬರೋದಿಲ್ಲ. ನಮ್ಮ ಆರೋಗ್ಯ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರತಿದಿನ ನಾವು ಮಾಡುವಂಥ ಕೆಲಸವನ್ನು ಬಿಟ್ಟು ಬೇರೆ ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದು ಇರಲೇಬೇಕು. ಅದು ವಾಕಿಂಗ್ ಆಗಿರಲಿ, ರನ್ನಿಂಗ್ ಆಗಿರಲಿ, ಜಾಗಿಂಗ್ ಆಗಿರಲಿ, ಜಿಮ್ಗೆ ಹೋಗ್ತೀರಾ ಅಂದರೂ ಪರವಾಗಿಲ್ಲ, ಅಥವಾ ಮನೆಯಲ್ಲೇ ಸಿಂಪಲ್ಲಾಗಿ ಎಕ್ಸಸೈಸ್ ಮಾಡ್ತೀವಿ, ಯೋಗ ಮಾಡ್ತೀವಿ ಅಂದರೂ ಪರವಾಗಿಲ್ಲ, ಫಿಸಿಕಲ್ ಆ್ಯಕ್ಟಿವಿಟಿ ಇರಲೇಬೇಕು. ಹಾಗಾಗಿ ಇವಾಗ ಎದ್ದೊಳ್ತಾ ಇರೋವಂಥ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಬೇಗ ಎದ್ದು ಒಂದು ಅರ್ಧ ಗಂಟೆ ಅನ್ನೋದನ್ನು ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿಗೆ ಕೊಡಿ. ಅದು ಧ್ಯಾನ ಮಾಡೋದಕ್ಕಾಗಿರ್ಬೋದು, ಎಕ್ಸಸೈಸ್ ಮಾಡೋದಕ್ಕಾಗಿರ್ಬೋದು ಅಥವಾ ವಾಕಿಂಗ್ ಮಾಡೋದಕ್ಕಾಗಿರ್ಬೋದು. ಇನ್ನು ಸೆಕೆಂಡ್ ಟಿಪ್ ಏನಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಯಾವುದೇ ಒಂದು ಸೋಷಿಯಲ್ ಮೀಡಿಯಾಗಳನ್ನು ನೋಡೋದನ್ನು ಫಸ್ಟು ಸ್ಟಾಪ್ ಮಾಡಿ. ಕೆಲವೊಬ್ರು ಏನಂದರೆ ಎದ್ದುಬಿಟ್ಟು ಅರ್ಧ ಗಂಟೆ ಮೊಬೈಲ್ನ ನೋಡಿಕೊಂಡೇ ಟೈಮ್ ವೇಸ್ಟ್ ಮಾಡ್ತಾರೆ. ಈ ರೀತಿ ಬೆಳಗ್ಗೆ ಎದ್ದಿದ ತಕ್ಷಣ ಫೋನ್ ನೋಡೋದಾಗಲಿ ಅಥವಾ TV ನೋಡೋದಾಗಲಿ ಮಾಡೋದ್ರಿಂದ ಮೆಂಟಲ್ ಹೆಲ್ತು ಹಾಗೆ ಫಿಸಿಕಲ್ ಹೆಲ್ತು ಕೂಡ ಹಾಳಾಗತ್ತೆ. ಮೆಂಟಲ್ ಹೆಲ್ತ್ ಯಾಕೆ ಅಪ್ಸೆಟ್ ಆಗುತ್ತೆ ಅಂತಂದರೆ, ನಾವು ಬೆಳಗ್ಗೆ ಎದ್ದು ಏನೋ ಫೋನ್ ನೋಡ್ತಾ ಇರ್ತೀವಿ, ಅದರಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣವೇ ಯಾವುದೋ ಒಂದು ಕೆಟ್ಟ ಸುದ್ದಿಯನ್ನು ನೋಡ್ತೀವಿ, ಅಥವಾ ಯಾರೋ ತೀರ್ಕೊಂಡಿರ್ತಾರೆ, ಅಥವಾ ಏನೋ ಅಪಘಾತ ಆಗಿರುತ್ತೆ. ಇದನ್ನು ನೋಡಿದಾಗ ಅದು ಡೈರೆಕ್ಟಾಗಿ ಅಲ್ಲದೆ ಇದ್ದರೂ ಕೂಡ ಇಂಡೈರೆಕ್ಟ್ಲಿ ನಮ್ಮ ಮೆಂಟಲ್ ಹೆಲ್ತ್ ಮೇಲೆ ಅದು ಪ್ರಭಾವವನ್ನು ಬೀರುತ್ತೆ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಫೋನ್ನ ಇಟ್ಕೊಂಡು ಕೆಲವೊಬ್ಬರು ಬಾತ್ರೂಮ್ಗೆ ಹೋಗ್ಬಿಟ್ರು ಅಂತಂದರೆ 5ರಿಂದ 10 ನಿಮಿಷದಲ್ಲಿ ಮುಗಿಯುವಂಥ ಕೆಲಸಕ್ಕೆ ಅರ್ಧ ಗಂಟೆ ಟೈಮ್ನ ಬಾತ್ರೂಮಲ್ಲೇ ಕಳೆದಿರ್ತಾರೆ. ಇವಾಗಿನ ಜನ್ರೇಷನ್ನಲ್ಲಿ ಆಗ್ತಾ ಇರುವಂಥ ಮೇಜರ್ ಪ್ರಾಬ್ಲಮ್ಮೇ ಇದು. ಎಲ್ಲಿಗೆ ಹೋದರೂ ಕೂಡ ಮೊಬೈಲ್ನ ಕೈಯಲ್ಲೇ ಇಟ್ಕೊಂಡು ಹೋಗೋದು, ಅರ್ಧ ಟೈಮ್ ವೇಸ್ಟು ಆ ಮೊಬೈಲಿಂದನೇ ಆಗುತ್ತೆ. ಆದ್ದರಿಂದ ಬೆಳಗ್ಗೆ ಎದ್ದ ನಂತರ ನಿಮ್ಮ ಬ್ರೇಕ್ಫಾಸ್ಟ್ ಆಗೋವರೆಗೂ ತುಂಬ ಇಂಪಾರ್ಟೆಂಟ್ ಕೆಲಸ ಇಲ್ಲದೇ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ಮೊಬೈಲ್ ಫೋನನ್ನು ಮುಟ್ಟೋದಕ್ಕೆ ಹೋಗಬೇಡಿ. ತುಂಬ ಎಮರ್ಜೆನ್ಸಿ ಏನೋ ಇದೆ, ಯಾರೋ ಕಾಲ್ ಮಾಡ್ತಾ ಇದ್ದಾರೆ ಅಂತ ಅಂದಾಗ ನೀವು ಎತ್ಬಿಟ್ಟು ಬೇಕಾದರೆ ಕಾಲ್ ಮಾಡ್ಬೋದು, ಫೋನಲ್ಲಿ ಮಾತಾಡ್ಬೋದು. ಅದನ್ನು ಬಿಟ್ಟು ಅನ್ನೆಸೆಸರಿಯಾಗಿ ಸೋಷಿಯಲ್ ಮೀಡಿಯಾನ ಸ್ಕ್ರಾಲ್ ಮಾಡೋದು, ಈ ಕೆಲಸವನ್ನು ದಯವಿಟ್ಟು ಬೆಳಗ್ಗೆ ಹೊತ್ತು ಮಾಡೋದಕ್ಕೆ ಹೋಗಬೇಡಿ. ಇನ್ನು ಮೂರನೇ ಟಿಪ್ ಏನಂದರೆ ಟು do ಲಿಸ್ಟನ್ನು ಮಾಡ್ಕೊಳ್ಳೋ ಅಂಥದ್ದು. ಅಂದರೆ ನಾಳೆ ಈ ಕೆಲಸಗಳನ್ನು ನಾನು ಮುಗಿಸ್ಬೇಕು ಅಂತ ಒಂದು ಪೇಪರಲ್ಲಿ ಅಥವಾ ಒಂದು ಬುಕ್ಕಲ್ಲಿ, ಒಂದು ಡೈರಿಯಲ್ಲಿ ಇಂಪಾರ್ಟೆಂಟಾಗಿ ಮಾಡಿ ಮುಗಿಸ್ಲೇಬೇಕಾದಂತಹ ಕೆಲಸಗಳನ್ನು ಬರೆದಿಡೋದು, ಅಥವಾ ಫೋನಲ್ಲಿ ನೀವು ಬೇಕಿದ್ದರೆ ಇವಾಗೆಲ್ಲ ಆ್ಯಪ್ ಬಂದಿದೆ, ಅಂದರೆ ರಿಮೈಂಡರ್ಗೆ ಈ ಕೆಲಸಗಳನ್ನು ಇಂಥ ಟೈಮಲ್ಲಿ ಮಾಡಬೇಕು ಅಂತ, ಆ ರೀತಿ ಕೂಡ ನೀವು ಮಾಡ್ಕೊಬೋದು. ಟು do ಲಿಸ್ಟನ್ನು ಮಾಡೋದ್ರ ಉದ್ದೇಶ ಏನಂತಂದರೆ, ಇವಾಗ ಆ ಲಿಸ್ಟಲ್ಲಿ ಒಂದು 5 ಕೆಲಸಗಳನ್ನು ಇವತ್ತು ಕಂಪ್ಲೀಟ್ ಮಾಡಬೇಕು ನಾನು ಅಂತ ಬರೆದಿರ್ತೀರಾ ಅಂತ ಅಂದ್ಕೊಳ್ಳಿ. ಆ 5 ಕೆಲಸಗಳನ್ನು ನೀವು ಕಂಪ್ಲೀಟ್ ಮಾಡದೇ ಇದ್ದರೂ ಕೂಡ ಆ ಒಂದು 3 ಕೆಲಸನಾದರೂ ಅದರಲ್ಲಿ ಕಂಪ್ಲೀಟ್ ಮಾಡಿರ್ತೀರ. ಆ ಮೈಂಡಲ್ಲಿ ಬರೆದಾಗ ನಾವು ಎಲ್ಲವೂ ಕೂಡ ರಿಜಿಸ್ಟರ್ ಆಗತ್ತೆ. 100 ಸಲ ಓದೋದಕ್ಕಿಂತ 3 ಸಲ ಬರಿ ಅಂತ ಗಾದೆ ಇದೆ. ಹಾಗಾಗಿ ಒಂದು ಸಲ ಯಾವ್ಯಾವ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ಒಂದು ಪೇಪರಲ್ಲಿ ನಾವು ಬರೆದಾಗ ಅದು ನಮ್ಮ ಮೈಂಡಲ್ಲಿ ರಿಜಿಸ್ಟರ್ ಆಗತ್ತೆ. ಕೆಲಸಗಳನ್ನು ಮಾಡಿ ಮುಗಿಸೋದಕ್ಕೂ ಕೂಡ ಅನುಕೂಲ ಆಗತ್ತೆ. ಇನ್ನು ನಾಲ್ಕನೇ ಟಿಪ್ಪು, ಒಂದು ದಿನದಲ್ಲಿ ಯಾವ ಯಾವ ಸಮಯದಲ್ಲಿ ಏನೇನು ಕೆಲಸಗಳನ್ನು ನಾನು ಮಾಡಬೇಕು ಅಂತ ಒಂದು ಟೈಮ್ ಟೇಬಲನ್ನು ನಿಮಗೆ ನೀವು ಮಾಡ್ಕೋಬೇಕಾಗತ್ತೆ. ಹಾಗೆ ನಿಮ್ಮ ಮಕ್ಳಿಗೂ ಕೂಡ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಅವರು ಚಿಕ್ಕ ವಯಸ್ಸಿಂದನೇ ಆ ಟೈಮ್ ಟೇಬಲ್ನ ಅನುಸರಿಸೋದ್ರಿಂದ ಅವ್ರಿಗೂ ಕೂಡ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಅನುಕೂಲ ಆಗತ್ತೆ. ಇವಾಗ ಬೆಳಗ್ಗೆ ನೀವು ಎಷ್ಟು ಗಂಟೆಗೆ ಎದ್ದೊಳ್ತೀರಾ, ಹಾಗೆ ರಾತ್ರಿ ಎಷ್ಟು ಗಂಟೆಗೆ ಮಲಗ್ತೀರಾ, ಆ ಟೈಮ್ ನಿಮಗೆ ಗೊತ್ತಿರುತ್ತಲ್ಲ. ಆ ಎದ್ದಾಗಿಂದ ನಮಗೆ ಬಾತ್ರೂಮ್ಗೆ ಫ್ರೆಶ್ ಅಪ್ ಆಗೋಕ್ಕೆ ಎಷ್ಟು ಟೈಮ್ ಬೇಕಾಗತ್ತೆ, ಒಂದು ಅರ್ಧ ಗಂಟೆ ಬೇಕಾಗ್ಬೋದು. ಆನಂತರ ಒಂದು ಅರ್ಧ ಗಂಟೆ ರಿಲ್ಯಾಕ್ಸಾಗಿ ನೀರು ಕುಡಿದು ಸ್ವಲ್ಪ ಧ್ಯಾನ ಮಾಡಿ, ಆನಂತರ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡ್ತೀನಿ.
ಆಮೇಲೆ 7 ಗಂಟೆಯಿಂದ 8 ಗಂಟೆವರೆಗೂ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದು, ಮಕ್ಕಳನ್ನ ರೆಡಿ ಮಾಡಿ ಅವ್ರನ್ನ ಸ್ಕೂಲಿಗೆ ಕಳಿಸೋದು, ಹಾಗೆ 8 ಗಂಟೆಯಿಂದ 9 ಗಂಟೆವರೆಗೂ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಸ್ನಾನ ಮುಗಿಸೋವಂಥದ್ದು, 9 ಗಂಟೆಯಿಂದ 10 ಗಂಟೆ ಒಳಗಡೆ ಪೂಜೆ ಮುಗಿಸೋದು, ಹಾಗೆ ನಿಮ್ಮ ಬ್ರೇಕ್ಫಾಸ್ಟನ್ನು ತಿಂದು ಮುಗಿಸೋವಂಥದ್ದು ಕೆಲಸ, ಹಾಗೆ 11ರಿಂದ 12ವರೆಗೂ ಲಾಂಡ್ರಿ ಕೆಲಸ ಆಗಿರ್ಬೋದು ಅಥವಾ ಬೇರೆ ಇನ್ನೂ ಮಾಡೋವಂಥ ಕೆಲಸಗಳು, ಮಧ್ಯಾಹ್ನದ ಅಡುಗೆ ಕೆಲಸ ಆಗಿರ್ಬೋದು. ಈ ರೀತಿ ಯಾವ ಯಾವ ಕೆಲಸಗಳನ್ನು ಯಾವ್ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ನೀವು ಲಿಸ್ಟ್ ಮಾಡಿಕೊಂಡು ಮಲ್ಗೋವರೆಗೂ ಕೂಡ ನಿಮ್ಮ ಹಾಬಿಗೆ 1 ಅವರ್ ಟೈಮಿಂಗ್ಸು, ಹಾಗೆ ನಿಮಗೆ ಕೇರ್ ಮಾಡ್ಕೊಳ್ಳೋದಕ್ಕೆ ಒಂದು ಫೇಸ್ ಪ್ಯಾಕ್ ಹಾಕೋದಕ್ಕಾಗಿರ್ಬೋದು ಅಥವಾ ಕಾಲನ್ನ ಸ್ವಲ್ಪ ಬಿಸಿನೀರಲ್ಲಿಡೋವಂಥದ್ದಾಗಿರ್ಬೋದು, ನೇಲ್ ಪೇಂಟ್ ಹಾಕೋದಾಗಿರ್ಬೋದು, ಮೆಹಂದಿ ಹಾಕೊಳ್ಳೋದಾಗಿರ್ಬೋದು, ಏನೋ ಒಂದು ಆ ಕೆಲಸವನ್ನು ನೀವು ನಿಮಗೆ ಅಂತ ಮೀಸಲಿಡ್ಬೋದು 1 ಅವರ್ನ. ಅಥವಾ ನಿಮಗೆ ಓದೋದು ಇಂಟ್ರೆಸ್ಟ್ ಇದ್ದರೆ ಪುಸ್ತಕವನ್ನು 1 ಅವರ್ ಓದ್ಬೋದು, ಅಥವಾ ಬೇರೆ ಇನ್ಯಾವುದೇ ಹವ್ಯಾಸಗಳು ನಿಮಗಿದ್ರೆ ಕುಚ್ಚು ಹಾಕೋದಾಗಿರ್ಬೋದು, ಪೇಂಟಿಂಗ್ ಮಾಡೋದಾಗಿರ್ಬೋದು, ಇದಕ್ಕೂ ಕೂಡ ನೀವು 1 ಅವರ್ ಟೈಮಿಂಗ್ಸನ್ನು ಎತ್ತಿ ಇಡ್ಬೋದು. ಇನ್ನು ಇವಾಗ ಐದನೇ ಟಿಪ್ ಏನಂತಂದರೆ ನಿಮ್ಮ ಸ್ಕ್ರೀನ್ ಟೈಮನ್ನು ಕಟ್ ಡೌನ್ ಮಾಡೋದು. ಇವಾಗ ಒಬ್ಬ TV ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಒಂದು ಸಲ ಆನ್ ಮಾಡಿಬಿಟ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಅದನ್ನು ಆಫ್ ಮಾಡೋದೇ ಇಲ್ಲ. ಮೊಬೈಲ್ ನೋಡೋದಕ್ಕೆ ಶುರು ಮಾಡಿದ್ರಂತೂ ಗಂಟೆಗಳೇ ಕಳೆದೋಗಿರುತ್ತೆ, ನಮಗೆ ಟೈಮ್ ಎಷ್ಟಾಗಿದೆ ಅನ್ನೋದು ಕೂಡ ಗೊತ್ತೇ ಆಗೋದಿಲ್ಲ. ಎಲ್ಲ ಮುಗಿದ ಮೇಲೆ ಅಯ್ಯೋ ಎಷ್ಟು ಬೇಗ ದಿನ ಮುಗಿದೋಯ್ತಪ್ಪ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಒಂದು ಟೈಮನ್ನು ಇಟ್ಕೋಬೇಕು, ಈ ಟೈಮಿಂದ ಈ ಟೈಮ್ವರೆಗೂ, ಅಥವಾ ಈ ಒಂದು ಸೀರಿಯಲನ್ನು ನೋಡ್ತೀನಿ, ಅಥವಾ ಇದೊಂದು ಪಾಡ್ಕ್ಯಾಸ್ಟನ್ನು ಕೇಳ್ತೀನಿ, ಇದೊಂದು ರಿಯಾಲಿಟಿ ಶೋವನ್ನು ನೋಡ್ತೀನಿ ಅಂತ ಮಾತ್ರ ಇಟ್ಕೊಂಡಾಗ ಅದು ಮುಗಿದ ನಂತರ ನಾವು ಆಟೋಮೆಟಿಕ್ಕಾಗಿ ನಮ್ಮ ಟಿವಿಯನ್ನು ಆಫ್ ಮಾಡ್ತೀವಿ ಅಥವಾ ನಮ್ಮ ಮೊಬೈಲನ್ನು ತೆಗೆದಿಡ್ತೀವಿ. ಇಲ್ಲಾಂದರೆ ಏನು ಮಾಡ್ತೀವಿ ಅಂತಂದರೆ ಸುಮ್ಮನೆ ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಶಾರ್ಟ್ಸ್ಗಳನ್ನ ನೋಡಿಕೊಂಡು, ರೀಲ್ಸ್ಗಳನ್ನ ನೋಡಿಕೊಂಡು ನಮ್ಮ ಟೈಮ್ ಎಷ್ಟು ವೇಸ್ಟ್ ಆಗ್ತಾಯಿದೆ ಅನ್ನೋದು ನಮ್ಮ ಕಲ್ಪನೆಗೂ ಕೂಡ ಬರೋದಿಲ್ಲ. ಇನ್ನೊಂದೇನು ಕೆಲಸ ಮಾಡ್ಬೋದು ಅಂತಂದರೆ, ನೀವೇನೋ ಪಾಡ್ಕ್ಯಾಸ್ಟ್ ಕೇಳ್ತಾ ಇರ್ತೀರಾ ಅಥವಾ ಯಾರ್ದೋ ವಿಡಿಯೋ ನೋಡ್ತಾ ಇರ್ತೀರಾ ಅಂತಂದರೆ, ನೀವು ಕೆಲಸಗಳನ್ನು ಮಾಡಿಕೊಂಡೇ ಆ ಪಾಡ್ಕ್ಯಾಸ್ಟ್ಗಳನ್ನು ಕೇಳ್ಬೋದು, ಇಂಟರ್ವ್ಯೂಗಳನ್ನು ನೋಡ್ಬೋದು, ಅಥವಾ ಬೇರೆ ಯಾವುದೇ ವಿಡಿಯೋಗಳನ್ನು, ಯೂಟ್ಯೂಬ್ ವ್ಲಾಗ್ಸನ್ನೇ ಅಂತ ಅಂದ್ಕೊಳ್ಳಿ, ನೋಡ್ಕೊಳ್ತಾ ನಿಮ್ಮ ಕೆಲಸಗಳನ್ನು ಕೂಡ ನೀವು ಮಾಡ್ಬೋದು. ನಿಮ್ಮಿಂದ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂದರೆ ಇಯರ್ಫೋನ್ ಹಾಕ್ಕೊಂಡು ಆರಾಮಾಗಿ ನೀವು ಪಾಡ್ಕ್ಯಾಸ್ಟನ್ನು, ಇಂಟರ್ವ್ಯೂಗಳನ್ನು, ಬೇರೆ ವ್ಲಾಗ್ಗಳನ್ನು ನೋಡ್ತಾ ನೀವು ಕೆಲಸಗಳನ್ನು ಮಾಡ್ಕೊಬೋದು. ಆವಾಗ ನಿಮ್ಮ ಟೈಮ್ ಖಂಡಿತವಾಗ್ಲೂ ವೇಸ್ಟ್ ಆಗೋದಿಲ್ಲ. ಬರೀ TV, mobile ನೋಡೋದಷ್ಟೇ ಅಲ್ಲ, ಕೆಲವೊಬ್ಬರು ಫೋನ್ ಮಾಡಿಬಿಟ್ರೆ ಒಂದು ಗಂಟೆಗಟ್ಟಲೆ ಮಾತಾಡ್ತಾರೆ. ಆ ಗಂಟೆಗಟ್ಟಲೆ ಸುಮ್ಮನೆ ಕೂತ್ಕೊಂಡು ಕೂಡ ನಾವು ಟೈಮ್ ವೇಸ್ಟ್ ಮಾಡ್ತಾ ಇರ್ತೀವಿ. ಅಂಥ ಟೈಮಲ್ಲೂ ಕೂಡ ಅವ್ರ ಹತ್ರ ಮಾತಾಡ್ಕೊಂಡೇ ನಾವು ಬೇರೆ ಕೆಲಸಗಳನ್ನು ಕೂಡ ಮಾಡ್ಬೋದು. ಇನ್ನು ಆರನೇ ಪಾಯಿಂಟ್ ಏನಂತಂದರೆ, ಆದಷ್ಟು ಮನೆಯನ್ನು ಆರ್ಗನೈಸ್ಡ್ ಆಗಿ ಇಡೋದ್ರಿಂದ, ಜೊತೆಗೆ ಪ್ರಿಪ್ರೇಷನ್ನ ನಾವು ಮಾಡ್ಕೊಳ್ಳೋದ್ರಿಂದ ಹಿಂದಿನ ದಿವಸನೇ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಇದು ತುಂಬಾ ಉಪಯೋಗ ಆಗುತ್ತೆ. ಮೇಯ್ನಾಗಿ ನಮಗೆ ಟೈಮ್ ಜಾಸ್ತಿ ಹಿಡ್ಸೋದೇ ಅಡುಗೆ ಮನೆಯಲ್ಲಿ. ಹಾಗಾಗಿ ಅಡುಗೆ ಮನೆಯಲ್ಲಿ ಪ್ರೀ ಪ್ರಿಪ್ರೇಷನ್ಸ್ನ ತುಂಬ ಮಾಡ್ಕೊಬೋದು. ಯಾವ ರೀತಿ ಮಾಡ್ಕೊಬೋದು ಅಂತ ನಾನು ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ಮತ್ತೊಂದು ಸಲ ಬೇಕಿದ್ದರೆ ಮಾಡಿ ತೋರಿಸ್ತೀನಿ. ರಜಾ ಇರುವಂಥ ಟೈಮಲ್ಲಿ ತರಕಾರಿಗಳನ್ನೆಲ್ಲ ತೊಗೊಂಡು ಬಂದು ಕ್ಲೀನ್ ಮಾಡಿ ಇಟ್ಕೊಂಡ್ರೆ, ಹಾಗೆ ಕೆಲವೊಂದು ಪ್ರಿಪ್ರೇಷನ್ನ ಮಾಡಿಕೊಂಡ್ರೆ ತುಂಬ ಬೇಗ ಅಡುಗೆಗಳನ್ನು ನಾವು ಮಾಡ್ಕೊಬೋದು. ಅದೇ ರೀತಿಯಲ್ಲಿ ಆರ್ಗನೈಸ್ಡ್ ಆಗಿಡೋದು ಅಂದರೆ ಎಲ್ಲ ವಸ್ತುಗಳು ನಮಗೆ ಕೈಗೆ ಅನುಕೂಲವಾಗಿ ಸಿಗೋ ರೀತಿ ಇಡೋದ್ರಿಂದನೂ ಕೂಡ ನಾವು ನಮ್ಮ ಕೆಲಸವನ್ನು ಬೇಗ ಮಾಡ್ಬೋದು. ಏಳನೇ ಟಿಪ್ ಏನಂತಂದರೆ, don't work hard, work smart ಅಂತ. ತುಂಬ ಹಾರ್ಡ್ ವರ್ಕ್ ಕೆಲಸ ಮಾಡೋದ್ರಿಂದನೂ ಕೂಡ ಟೈಮ್ ಉಳಿಸೋದಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಸ್ಮಾರ್ಟಾಗಿ ನಾವು ಯೋಚನೆ ಮಾಡಬೇಕಾಗತ್ತೆ. ಅಂದರೆ ಇವಾಗ ಹಿಂದಿನ ಕಾಲದಲ್ಲೇ ನೆಲ ಒರೆಸ್ತಾ ಇದ್ರಲ್ಲ, ಆ ರೀತಿ ನೆಲ ಒರೆಸ್ಕೊಂಡು ಕೂತ್ಕೊಂಡ್ರೆ ಇವಾಗಿರುವಂಥ ದೊಡ್ಡ ಮನೇನ ಒರೆಸೋದಕ್ಕೆ ಸುಮಾರು 3 ಅವರು ನಮಗೆ ಟೈಮ್ ಹಿಡ್ಸುತ್ತೆ. ಇದನ್ನೊಂದು ನಾನು ಚಿಕ್ಕ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಇದೇ ರೀತಿ ಸುಮಾರು ಕೆಲಸಗಳು ಹಿಂದಿನ ಕಾಲದಲ್ಲಿ ಹೇಗೆ ಮಾಡ್ತಾಯಿದ್ವೋ ಇವಾಗೂ ಕೂಡ ಅದೇ ರೀತಿ ಮಾಡಿಕೊಂಡ್ರೆ ತುಂಬ ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸ್ಮಾರ್ಟಾಗಿ ಯೋಚನೆ ಮಾಡಿ ಇವಾಗ ಬಂದಿರುವಂಥ ಎಕ್ವಿಪ್ಮೆಂಟ್ಸ್ನ ಅಥವಾ ಎಲೆಕ್ಟ್ರಾನಿಕ್ ಐಟಮ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಕೆಲಸ ಮಾಡೋದ್ರಿಂದ ಮನೆ ಕೆಲಸ ಬೇಗ ಮುಗ್ದೋಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಮನೆಯಲ್ಲಿ ಜಾಸ್ತಿ ಜನ ಇದ್ದಾರೆ, ಯಾರೂ ಮನೆ ಕೆಲಸದವ್ರಿಲ್ಲ, ಎಲ್ಲ ನೀವೇ ಕೆಲಸ ಮಾಡ್ತಾಯಿದ್ದೀರಾ ಅಂತಂದರೆ ಪಾತ್ರೆನ ತೊಳೆಯೋದಕ್ಕೆ ಪ್ರತಿದಿನ ಜಾಸ್ತಿ ಪಾತ್ರೆಗಳು ಬೀಳ್ತಾ ಇದೆ ಅಂತಂದರೆ ಡಿಶ್ ವಾಷರ್ನ ತೊಗೊಳ್ಳೋದು, ಅಥವಾ ಮನೆ ಗುಡಿಸಿ ಒರೆಸೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತಂದರೆ ಇವಾಗೆಲ್ಲ ರೋಬೋಟ್ ಮಾಪಿಂಗು ಹಾಗೆ ಸ್ವೀಪಿಂಗ್ ಮಾಡುವಂಥ ಮಿಷಿನ್ ಎಲ್ಲ ಬಂದಿದೆಯಲ್ಲ, ವ್ಯಾಕ್ಯೂಮ್ ಕ್ಲೀನರು, ಅದನ್ನು ತೊಗೊಳ್ಬೋದು. ಈಗ ಬಟ್ಟೆಗಳನ್ನೆಲ್ಲ ಕೈಯಲ್ಲೇ ಒಗಿಬೇಕು ಅಂದರೆ ತುಂಬ ಟೈಮ್ ಹಿಡ್ಸುತ್ತೆ. ಹಾಗಾಗಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆಗಳನ್ನ ಒಗೆಯೋದಕ್ಕೆ ಹಾಕೋದು. ಆ ವಾಷಿಂಗ್ ಮಿಷಿನಲ್ಲಿ ಕೆಲವೊಂದು ಗಲೀಜಾಗಿರುವಂಥ ಬಟ್ಟೆಗಳು ಸರಿಯಾಗಿ ಹೋಗೋದಿಲ್ಲ. ಅಂಥ ಟೈಮಲ್ಲಿ ಬಿಸಿ ನೀರಲ್ಲಿ ಸ್ವಲ್ಪ ಸರ್ಫ್ ಪೌಡರ್ನ ಹಾಕಿ ನೆನೆ ಹಾಕಿ ಒಂದು ಅರ್ಧ ಗಂಟೆ ಅನಂತರ ವಾಷಿಂಗ್ ಮಿಷಿನ್ಗೆ ಹಾಕೋದು. ಈ ರೀತಿ ಮಾಡೋದ್ರಿಂದನೂ ಕೂಡ ನಾವು ಟೈಮ್ನ ವೇಸ್ಟ್ ಮಾಡದೆ ಕರೆಕ್ಟಾಗಿ ಆ ಟೈಮ್ನ ಮ್ಯಾನೇಜ್ ಮಾಡ್ಬೋದು. ಇನ್ನು ಎಂಟನೇ ಹಾಗೂ ಕೊನೆಯ ಟಿಪ್ ಯಾವುದು ಅಂತ ಅಂದರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಟಿಪ್ಪೇ ಇದು. ಅದೇನೆಂದರೆ, ರಾತ್ರಿ ಮಲಗೋಕೆ ಮುಂಚೆ ದಯವಿಟ್ಟು ನಿಮ್ಮ ಅಡುಗೆ ಮನೆಯನ್ನು ಹಾಗೆ ನಿಮ್ಮ ಹಾಲನ್ನು ಕ್ಲೀನ್ ಮಾಡಿ ಮಲ್ಕೊಳ್ಳಿ. ಇದರಿಂದನೂ ಕೂಡ ನೀವು ಟೈಮ್ ಮ್ಯಾನೇಜ್ ಮಾಡೋದಕ್ಕೆ ತುಂಬಾ ಉಪಯೋಗ ಆಗತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಬಂದಾಗ ಅಡುಗೆ ಮನೆ ಕ್ಲೀನಾಗಿದ್ದರೆ ನಿಮಗೆ ಯಾವುದೇ ಕೆಲಸ ಮಾಡೋದಕ್ಕೆ ಹಿಂಜರಿಕೆ ಆಗೋದಿಲ್ಲ. ಒಂದೊಂದೇ ಕೆಲಸವನ್ನು ಮಾಡೋದಕ್ಕೆ ಶುರು ಮಾಡ್ತೀವಿ. ಅದೇ ಅಡುಗೆ ಮನೆ ಕ್ಲೀನಾಗಿ ಇಲ್ಲದೇ ಇದ್ದರೆ ಬಂದು ಅಡುಗೆ ಮನೆ ನೋಡಿದ ತಕ್ಷಣ ಮೊದಲು ಮೂಡ್ ಆಫ್ ಆಗುತ್ತೆ. ಆಮೇಲೆ ನಮಗೆ ಅಡುಗೆ ಮಾಡೋದಕ್ಕೆ ಸರಿಯಾಗಿ ಪಾತ್ರೆಗಳು ಸಿಗೋದಿಲ್ಲ, ಟೈಮ್ಗೆ ಸರಿಯಾಗಿ ಯಾವುದೇ ಕೆಲಸ ಕೂಡ ಆಗೋದಿಲ್ಲ ಅಡುಗೆ ಮನೆ ಕ್ಲೀನಾಗಿರಲಿಲ್ಲ ಅಂತಂದರೆ. ಅಟ್ಲೀಸ್ಟ್ ನೀವು ನಿಮ್ಮ ಹಾಲನ್ನು ಸರಿ ಮಾಡಿ ಮಲಗೋಕ್ಕಾಗದೇ ಇದ್ದರೂ ಕೂಡ ಅಟ್ಲೀಸ್ಟು ಎಲ್ಲ ಪಾತ್ರೆಗಳನ್ನು ತೊಳೆದು ಅಡುಗೆ ಸ್ಟವ್ ಮಾಡುವಂಥ ಸ್ಟೌವನ್ನು, ಆ ಸ್ಲ್ಯಾಬನ್ನು ಕ್ಲೀನಾಗಿ ಇಟ್ಟು ಮಲಗೋದಕ್ಕೆ ಪ್ರಯತ್ನ ಪಡಿ. ಇದೊಂದು ಕೆಲಸ ಅಂತೂ ನೀವು ಪ್ರತಿದಿನ ಮಾಡಲೇಬೇಕು, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ. ರಾತ್ರಿ ಅಭ್ಯಾಸ ಮಾಡಿಕೊಳ್ಳೇಬೇಕಾದಂಥ ಕೆಲಸದಲ್ಲಿ ಈ ಒಂದು ಕೆಲಸ ತುಂಬಾ ಇಂಪಾರ್ಟೆಂಟ್. ಈ 8 ಟಿಪ್ಸ್ಗಳನ್ನು ಖಂಡಿತವಾಗ್ಲೂ ನೀವು ಫಾಲೋ ಮಾಡಿದ್ರೆ ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದನ್ನು ಕರೆಕ್ಟಾಗಿ ನೀವು ಮಾಡ್ಬೋದು. ಎಲ್ಲದಕ್ಕೂ ಕೂಡ ಟೈಮನ್ನು ನೀವು ಕೊಡ್ಬೋದು. ಟೈಮ್ ಟೇಬಲ್ ಹಾಕ್ಕೊಂಡು ಯಾವ ರೀತಿ ಕೆಲಸ ಮಾಡಬೇಕು ಅಂತ ನಿಮಗೆ ತಿಳ್ಕೊಳ್ಬೇಕು ಅಂತ ಆಸೆ ಇದ್ದರೆ ಅದನ್ನು ಸಪ್ರೇಟಾಗಿ vlog ಮಾಡಿ ನಾನು ತಿಳಿಸ್ತೀನಿ. ಒಂದು ದಿನದಲ್ಲಿ ಇರುವಂಥ ಸಮಯನ ಕರೆಕ್ಟಾಗಿ ನಾವು ಯೂಸ್ ಮಾಡ್ಕೋಬೇಕು ಅಂತಂದರೆ ಬೆಳಗ್ಗಿನ ಸಮಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಸಮಯದಲ್ಲಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬ್ಯುಸಿಯಾಗಿ ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಕರೆಕ್ಟಾಗಿ ನೀವು ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ರೆ ನಿಮ್ಮ ದಿನ ಪೂರ್ತಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಿಮ್ಮ ಒಂದು ಗುರಿ ಏನಿರುತ್ತೋ ಆ ಗುರಿ ಮೇಲೂ ಕೂಡ ನೀವು ಫೋಕಸ್ ಮಾಡೋದಕ್ಕೆ ನಿಮಗೆ ಸಮಯ ಅನ್ನೋದು ಸಿಗುತ್ತೆ. ಬೆಳಗಿನ ಸಮಯ ಯಾಕೆ ತುಂಬ ಇಂಪಾರ್ಟೆಂಟ್ ಅಂದರೆ ಆವಾಗ ತಾನೇ ಎದ್ದಿರ್ತೀವಿ, ನಮಗೆ ಫುಲ್ ಬಾಡಿ ರೆಸ್ಟ್ ಇರುತ್ತೆ. ಎಷ್ಟೇ ಕೆಲಸ, ಎಷ್ಟೇ ಕಠಿಣವಾದಂಥ ಕೆಲಸ ಇದ್ದರೂ ಕೂಡ ತುಂಬ ಆರಾಮಾಗಿ ನಾವು ಮಾಡಿ ಮುಗಿಸ್ಬೋದು. ಹಾಗಾಗಿ ಬೆಳಗಿನ ಸಮಯ ತುಂಬಾ ಇಂಪಾರ್ಟೆಂಟ್. ಆ ಟೈಮ್ಗೆ ಒತ್ತು ಕೊಟ್ಟು ಕೆಲಸಗಳನ್ನು ಸರಿಯಾದ ರೀತಿಯಲ್ಲಿ ಡಿವೈಡ್ ಮಾಡಿಕೊಂಡು ಮಾಡೋದಕ್ಕೆ ಪ್ರಯತ್ನ ಪಡಿ. ಟೈಮ್ನ ಎಂಥವ್ರು ಬೇಕಿದ್ದರೂ ಮ್ಯಾನೇಜ್ ಮಾಡ್ಬೋದು. ಸೊ ಇವತ್ತಿನ ಈ ವಿಡಿಯೋಯಿಂದ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಈ ಟಿಪ್ಗಳನ್ನ ಫಾಲೋ ಮಾಡಿ ನೀವು ಕೂಡ ಕರೆಕ್ಟಾಗಿ ಟೈಮನ್ನು ಮ್ಯಾನೇಜ್ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ವಾ? ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ vlog ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.